ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನರುನ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು, ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಮಾತೃಹೃದಯಗಳು ಕರುಣಾಮೂರ್ತಿಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ಗುರುಮಹಾಂತಪ್ಪಗಳವರ ಪವಿತ್ರ ಚರಣಾರಂಧಗಳಲ್ಲಿ ಶರಣೆಂದು, ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳಲ್ಲಿಯೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸ್ತಾ ಶರಣು ಶರಣಾರ್ಥಿ. ಮುಂದೆ ದಾರಿಯಲ್ಲಿ ಬರಬೇಕಾದ್ರೆ ಅಕ್ಕ ಮಹಾದೇವಿ ವಚನಗಳೇ ಸಾಕ್ಷಿ. ಅನೇಕ ರೀತಿಯಲ್ಲಿ ಸಾಕಷ್ಟು ಜನ ಆಕೆಯನ್ನ ಕಾಡಿರ್ತಕ್ಕಂಥದನ್ನ, ತೊಂದರೆ ಕೊಟ್ಟಿರ್ತಕ್ಕಂಥದನ್ನ ನೋಡ್ತವೆ. ಕಲ್ಲು ಒಗಿತಾರೆ, ಮಣ್ಣು ತೂರ್ತಾರೆ, ಈ ಎಲ್ಲ ಘಟನೆಗಳನ್ನ ನಾವು ನೋಡ್ತಾ ಬರ್ತೇವೆ. ಆದ್ರೆ ಅಕ್ಕ ಮಹಾದೇವಿ ಹೇಳಿದ್ನಲ್ಲ, ಆಕೆ ತನ್ನ ಮನಸ್ಸಿಗೆ ಹೇಳ್ಕೊಳ್ತಾಳೆ, ಎದರದಿರು ಮನವೇ ಬೆದರದಿರುತ್ತನುವೇ, ನಿಜವನರಿದು ನಿಶ್ಚಿಂತಳಾಗಿರು, ಜಗತ್ತಿರೋದೇ ಹೀಗೆ. ಫಲವಾದ ಮರವನ್ನಿಡುವನೊಂದು ಕೋಟಿ, ಕೆಲವದ ಮರವನ್ನಿಡುವರನೊಬ್ಬರನು ಕಾಣೆ. ಕಲ್ಲು ಯಾವ ಮರಕ್ಕೂ ಯಾವ ಮರಕ್ಕೆ ಹೋಗಿದ್ದಾರೆ ಕಲ್ಲನ್ನ? ಫಲ ಬಿಟ್ಟಿರೋ ಮರಕ್ಕೆ ಹೋಗಿದ್ದಾರೆ. ಯಾರು ಜಾಲಿ ಗಿಡಕ್ಕೆ ಮತ್ತೊಂದಕ್ಕೆ ಹೋಗಿಲಿಕ್ಕೆ ಹೋಗೋದಿಲ್ಲ. ಹಾಗೆ ಭಕ್ತಿ ಮಾಡುವವರ ಬೈವರು ಒಂದು ಕೋಟಿ, ಭಕ್ತಿ ಮಾಡದವರ ಬೈವರನ್ನೊಬ್ಬರನ್ನು ಕಾಣೆ. ಎಲ್ಲಿ ಒಳ್ಳೆ ದಾರಿಯಲ್ಲಿ ನಡೀತಿರ್ತಾರೆ ಅವ್ರ ಮೇಲೆ, ಯಾರು ಸತ್ಯದ ದಾರಿಯಲ್ಲಿ ನಡೀತಿರ್ತಾರೆ ಅವ್ರಿಗೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ. ಹಾಗಾಗಿ ಜಗತ್ತಿರೋದೇ ಹೀಗೆ. ತನ್ನ ಮನಸ್ಸಿಗೆ ಒಂದು ನಿರ್ಧಾರವನ್ನ ಮಾಡಿಕೊಂಡು ಅದರ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಆಕೆ. ಅವರಿಗೆ ಕಾಡ್ಲಿಕ್ಕೆ ಬೇಡಲಿಕ್ಕೆ ಬಂದವರಿಗೆಲ್ಲ ಒಂದಿಷ್ಟು ಆಕೆ ಬುದ್ಧಿವಾದವನ್ನು ಹೇಳ್ತಾ ಹೇಳ್ತಾ ಮುಂದೆ ಸಾಕ್ತಾಳೆ. ಹಸ್ದಿರ್ತದೆ, ಊಟ ಮಾಡಬೇಕು, ಭಿಕ್ಷೆ ಬೇಡಬೇಕು ಎಂದು ಭಿಕ್ಷೆ ಬೇಡಿ ಗೊತ್ತಿಲ್ಲ, ಹೋಗಿ ಭಿಕ್ಷೆ ಬೇಡ್ತಾಳೆ. ನಾವು ಭಿಕ್ಷೆ ಬೇಡಿದ ತಕ್ಷಣ ನೀಡೋದಿಲ್ಲ. ನಾ ಹೇಳಿದ್ನಲ್ಲ, ನಾವೆಲ್ಲ ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟ್ಟನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು. ಉಂಬ ಜಂಗಮ ಬಂದರೆ ಯಾರಾದ್ರೂ ಹೊಸದವನು ಬಂದು ತಾಯಿ ಸ್ವಲ್ಪ ಏನಾದ್ರೂ ಇದ್ರೆ ನೀಡು ಅಂದ್ರೆ ಹೋಗ್ ದುಡ್ಕೊಂಡು ತಿನ್ನು ಅಂತೀವಿ. ಉಣ್ಣಲಾರದೆ ಇರ್ತಕ್ಕಂಥ ಕಲ್ಲಿಗೆ ನೈವೇದ್ಯ ಹಿಡಿತೀವಿ. ನಿಮಗೆಲ್ಲ ಗೊತ್ತು ಅದಕ್ಕೆ ನೈವೇದ್ಯ ಹಿಡಿದು ನಾವೇ ತಿನ್ನೋದು ಅಂತ. ಅವನು ಏನಾರ ಎದ್ದು ತಿನ್ನಂಗಿದ್ದ ಅಂದ್ರೆ ಬಹುಶಃ ನಾವೇನು ಹಿಡಿತಿರ್ಲಿಲ್ಲ. ನಾವು ದೇವ್ರ ಜೊತೆಗೂ ನೋಡ್ಬೇಕು ನೀವು. ಇವರೆಲ್ಲ ಹರಕೆ ಹೊತ್ಕೊಳ್ತಾರೆ, ಏನೇನು ಹರಕೆ ಹೊತ್ಕೊಳ್ತಾರೆ, ಯಾವ್ದು ಕತ್ತರಿಸಿದ್ರೆ ಬಿ ಮತ್ತೆ ಬೆಳೀತದೆ ಅಂತ ಗೊತ್ತು, ಅದನ್ನ ಹರಕೆ ಹೊತ್ಕೋತಾರೆ. ಅದೇ ಮೂಗ್ ಕೊಡ್ತೀನಿ, ಕಿವಿ ಕೊಡ್ತೀನಿ, ಹರಕೆ ಹೊತ್ಕೋತೀರೇನ್?
ದೇವರಿಗೆ ಯಾವಾಗ ತೃಪ್ತಿಯಾಗುತ್ತೆ ಅಂದರೆ, ನಾ ಹೇಳಿದ್ನಲ್ಲ, ನೀವೇನು ಕೊಟ್ಟರು ದೇವರು ಸ್ವೀಕಾರ ಮಾಡೋದಿಲ್ಲ. ಏನು ಕೊಟ್ಟರು ಅವ್ನು ತಗೊಳ್ತಾನೇನ್ರಿ? ಏನಾದ್ರೆ ತಗೊಳ್ಳೋದಿಲ್ಲ. ಯಾವಾಗ ಭಗವಂತನಿಗೆ ತೃಪ್ತಿ ಆಗ್ತದೆ ಅಂದರೆ ಹಸಿದವರಿಗೆ, ನೊಂದವರಿಗೆ, ಬೆಂದವರಿಗೆ. ಈಗ ಎಷ್ಟೊಂದು ಜನ ಕಷ್ಟದಲ್ಲಿದ್ದಾರೆ. ಈಗ ನಾಲ್ಕೈದು ದಿವಸದಿಂದನೂ ಕೂಡ ಅಪ್ಪರು ಬೆಳಗಿಂದ ಸಾಯಂಕಾಲ ತನಕ ಆ ಜಾಗಗಳಿಗೆ ಹೋಗಿ ನಿರಾಶ್ರಿತರಾದವರಿಗೆ, ಅದಕ್ಕೆ ಯೇಸುಕ್ರಿಸ್ತ ಒಂದು ಮಾತನ್ನು ಹೇಳ್ತಾನೆ, ನಿನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತ ಕಷ್ಟ ನೋವು ದುಃಖದಲ್ಲಿ ಬಳಲುವಂಥ ಸ್ನೇಹಿತನನ್ನ ಪ್ರೀತಿಸದ ನೀನು ಕಾಣಲಾರದ ದೇವನನ್ನೇನು ಪ್ರೀತಿಸುವಿ. ನೊಂದು ಬೆಂದವರಿಗೆ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಸಹಾಯ ಮಾಡಿದರೆ ಭಗವಂತನಿಗೆ ತೃಪ್ತಿ ಆಗ್ತದೆ ವಿನಃ ನೀವೋಗಿ ಕಲ್ಲಿಗೆ ಮಣ್ಣಿಗೆ ನೈವೇದ್ಯ ಹಿಡಿದ್ರೆ ಅಥವಾ ಏನಾರು ಮಾಡಿದ್ರೆ ಅವನೇನಾರು ತಗೊಳ್ತಾನೇನೂ ಇಲ್ಲ. ಮಹಾದೇವಿ ಭಿಕ್ಷೆ ಬೀಳ್ತಾಳೆ, ಅಷ್ಟು ಸುಲಭವಾಗಿ ನೀಡೋದಿಲ್ಲ. ಮತ್ತಾರ್ದೋ ಮನೆಗೆ ಹೋಗಿ ಕೇಳ್ತಾಳೆ, ಅಲ್ಲೂ ಮುಂದಕ್ಕೆ ಹೋಗಂತಾರೆ. ಇನ್ನೊಂದು ಕಡೆ ಒಬ್ಬ ಮುದುಕಿ ಕೂತಿದ್ಲು, ಒಳಗಡೆ ಮೊಮ್ಮಗಳು ಕರೆದು ಹೇಳಿದ್ಲವ್ವ, ಯಾರೋ ಭಿಕ್ಷುಕಿ ಬಂದಾಳೆ. ಮೊಮ್ಮಗಳು ಬೈದ್ಲು, ಮಾಡಕ್ ಕೆಲ್ಸಿಲ್ಲ ನಿನಗೆ, ವಯಸ್ಸಾಗಿದೆ, ಕುಂತ್ ಕಟ್ಟಿಗೆ ಏನು ಮಾಡ್ತೀನಿ. ಮುದುಕಿ ಅಂದ್ಲು, ದೇವ್ರು ಯಾವ ರೂಪದಲ್ಲಿ ಬರ್ತಾನೆ ಹೇಳಕ್ಕಾಗಲ್ಲವ, ಹೋಗು ತಗೊಂಡು ಬಂದು ಸ್ವಲ್ಪ. ಆ ಮುದುಕಿ ಕಾಟ ತಾಳಲಾರ್ದೆ ವಟ ವಟ ಅಂತ ಬೈಕೊಂತ ಏನೋ ತಗೊಂಡು ಬಂದ್ಲು ಹೊರಗೆ. ಮಹಾದೇವಿ ಹತ್ರ ನೀಡಿಸ್ಕೊಳಕ್ಕೂ ಏನೂ ಇರಲಿಲ್ಲ. ಎದ್ರಲ್ಲಾದ್ರೂ ಹಾಕ್ಕೊಡವ ಅಂದ್ಲು, ಮತ್ತು ಬೈಯಕ್ಕೆ ಶುರು ಮಾಡಿದ್ಲಕ್ಕಿ. ವಟ ವಟ ಅಂತ ಬೈಕೊಂತ ಎದ್ರಲ್ಲೂ ತಗೊಂಡು ಬಂದ್ಲು. ಅಕ್ಕ ವಿಚಾರ ಮಾಡ್ತಾ ನಿಂತಿದ್ಲು. ದುಪ್ಪಂತ ಭಿಕ್ಷುಕರು ಹೆಂಗಾಗ್ತೀವಿ ಗೊತ್ತಲ್ಲ ನಾವು, ದುಪ್ಪಂತ ಮೇಲಿಂದ ಒಗದ್ಲು. ಅದು ಕೈ ತಪ್ಪಿ ಕೆಳಗಡೆ ಬಿದ್ದೋಯ್ತು. ಕೆಳಗಡೆ ಬಿದ್ದೋಗಿದ್ದನ್ನ ಅದನ್ನೇ ತಿನ್ನೋಣ ಅಂತ ಕೈ ಹಾಕ್ಲಿಕ್ಕೆ ಹೋಗ್ತಾಳೆ. ಒಂದು ಎಲ್ಲೋ ನಾಯಿ ಓಡ್ ಬಂದು ಅದಕ್ಕೆ ಬಾಯಿ ಹಾಕ್ತು. ನೀವ್ ಯಾರಾಗಿದ್ರೆ ದೇವ್ರಿಗೆ ಏನ್ ಹೇಳ್ತಿದ್ರಿ? ಅಕ್ಕ ಮಹಾದೇವಿ ಹೇಳ್ತಾಳೆ ಭಗವಂತನಿಗೆ, ಭಗವಂತ ಪರಮಾತ್ಮ, ನೀನು ನನ್ನನ್ನು ಮನೆ ಮನೆ ಕೈಯೊಡ್ಡಿ ಬೇಡುವಂತೆ ಮಾಡು, ಬೇಡಿದೊಡೆ ಇಕ್ಕದಂತೆ ಮಾಡು, ಇಕ್ಕಿದೆಡೆ ಕೈ ತಪ್ಪಿ ನೆಲಕ್ಕೆ ಬೀಳುವಂತೆ ಮಾಡು, ನೆಲಕ್ಕೆ ಬಿದ್ದೊಡೆ ನಾನು ಎತ್ತಿಕೊಂಬಲ್ಲೆ ಶುಣ ಬಂದು ಎತ್ತಿಕೊಳ್ಳುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೀನು ಮನೆ ಮನೆ ಕೈಯೊಡ್ಡಿ ಬೇಡುವಂಗು ಮಾಡು. ನಾನು ಬೇಡಿದ್ರು ಅವ್ರಿಗೇನು ನೀಡುವಂತ ಮನಸ್ಸನ್ನು ನೀನು ಕೊಡಬೇಡ. ಯಾರಿಗೋ ಮನಸ್ಸು ಬಂದು ನೀಡಿದ್ರು ಅದು ಕೈ ತಪ್ಪಿ ಕೆಳಗಡೆ ಬಿದ್ದೋಗುವಂಗೆ ಮಾಡು. ಕೆಳಗಡೆ ಬಿದ್ದಿರೋದನ್ನ ನಾನು ತಗೊಂಡು ತಿನ್ಲಿಕ್ಕೆ ಹೋದ್ರೆ ನಾಯಿ ಬಂದು ಬಾಯಿ ಹಾಕುವಂಗೆ ಮಾಡು. ನೀನು ಏನು ಬೇಕಾದರೂ ಮಾಡು ಅಯ್ಯ, ನೀ ಕೇಳಿದಡೆ ಕೇಳು, ಕೇಳದಿದ್ದಡೆ ಮಾಡು. ನಾನಿನ್ನ ಹಾಡಿದೆನಲ್ಲದೆ ಸೈರಿಸಲಾರೇನಯ್ಯ.
ಅಯ್ಯ, ನೀ ಮೆಚ್ಚಿದಡೆ ಮೆಚ್ಚು, ಮೆಚ್ಚದಿದ್ದಡೆ ಮಾಡು, ನಾನಿನ್ನ ಪೂಜಿಸಿದೆನಲ್ಲದೆ ಸೈರಿಸಲಾರೇನಯ್ಯ. ನೀ ಒಲಿದರೆ ಒಲಿ, ಒಲಿಯದಿದ್ದರೆ ಮಾಡು, ನಾನಿನ್ನ ಅಪ್ಪಿ ಮುದ್ದಾಡಿದಲ್ಲಿ ಸೈರಿಸಲಾರೇನಯ್ಯ. ನೀನು ಏನು ಬೇಕಾದರೂ ಮಾಡು, ಆದರೆ ನಾನೇನು ನಿನ್ನನ್ನು ಬಿಡೋದಿಲ್ಲ. ಇಂಥ ಅಚಲವಾದ ಭಕ್ತಿ ಇದ್ರೆ ಮಾತ್ರ ಭಕ್ತಿ ಕಂಪಿತ ಕೂಡಲ ಸಂಗಮ ದೇವ. ಏನಾದ್ರು ಸಣ್ಣ ಪುಟ್ಟ ತೊಂದರೆ ಬಂದ ತಕ್ಷಣ ದೇವರನ್ನ ಬೈದ್ಬಿಟ್ರೆ ಅದು ದೇವರು ಒಲಿಲಿಕ್ಕೆ ಸಾಧ್ಯ ಇಲ್ಲ. ಇಂಥ ವಿಘ್ನಗಳು ಹೇಳಿದ್ನ ಬಸವಣ್ಣವ್ರು ಹೇಳ್ತಾರೆ, ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ. ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವಿನೆಂಬ ಭಾಷೆ ಭಕ್ತನದು. ಸತ್ಯದ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸ್ವತಃ ಭಗವಂತನೇ ವಿಘ್ನಗಳನ್ನ ಒಡ್ಡಿ ನೋಡ್ತಾನಂತೆ, ನೋಡೋಣ ನಿನ್ನನ್ನು ಈ ದಾರಿಯಿಂದ, ಸತ್ಯದ ದಾರಿಯಿಂದ ಬಿಡಿಸೇ ತೀರ್ತೀನಿ ಅಂತ. ಆದರೆ ಇಷ್ಟು ದಿನನೂ ಭಕ್ತರಿಗೆ ಜಯ, ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ.